ನಾರಾಯಣಂ ನಮಸ್ಕೃತ್ಯ ಗೀತಾ ತಾತ್ಪರ್ಯ ಮುಚ್ಯತೆ. ಯೇ ಮೇ ಮತಮಿದಂ ನಿತ್ಯಂ ಅನುತಿಷ್ಠಂತಿ ಮಾನವಾಃ ಶ್ರದ್ಧಾವಂತೋ ನ ಸೂಯಂತೋ ಮುಚ್ಯಂತೆ ತೇಪಿ ಕರ್ಮಭಿಃ ಯೇ ತ್ವೇತದಭ್ಯಸೂಯಂತೋ ನಾನುತಿಷ್ಠಂತಿ ಮೇ ಮತಂ ಸರ್ವಜ್ಞಾನ ವಿಮೂಢಾಂಸ್ತಾನ್ ವಿದ್ಧಿ ನಷ್ಟಾನ ಚೇತಸ. ಯಾರು ಭಗವಂತನ ಈ ಅಭಿಪ್ರಾಯವನ್ನು ಮರೆಯದೆ ನಿರಂತರ ತಮ್ಮ ಬದುಕಿನಲ್ಲಿ ಅನುಷ್ಠಾನಕ್ಕೆ ತಂದುಕೊಳ್ತಾರೋ, ನಿರಾಶೀಹಿ ನಿರ್ಮಮೋ ಭೂತ್ವಾ ಯುಧ್ಯಸ್ವ ವಿಗತಜ್ವರ. ಫಲದ ನಿರೀಕ್ಷೆ ಇಲ್ಲದೆ, ಕರ್ತೃತ್ವದ ಅಭಿಮಾನ ತಾಳದೆ ಭಗವಂತನ ಪೂಜಾರೂಪವಾದ ಯುದ್ಧವನ್ನ ತಪ್ಪದಂತೆ ನಡೆಸು ಅಂತ ಏನು ಆದೇಶ ನೀಡಿದ, ಇದನ್ನು ಯಾವ ಮನುಷ್ಯ ನೋಡಿ ಯುದ್ಧಸ್ವ ಅಂತ ಹೇಳಿದ್ದನ್ನ ಯೋಧನಿಗೆ ಹೇಳ್ಬೋದಷ್ಟೇ ಬಿಟ್ರೆ ಮಾನವರಿಗೆ ಹೇಳಬೇಕಾದ ಅಗತ್ಯ ಇರಲಿಲ್ಲ. ಅಂದ್ರೆ ಕೃಷ್ಣ ಜೀವನವೇ ಒಂದು ಯುದ್ಧ, ಪ್ರತಿಯೊಬ್ಬರು ಇಲ್ಲಿ ಹೋರಾಟಗಾರರು. ಅನ್ನೋದನ್ನ ನಿರಂತರ ಈ ಬದುಕು ಅನ್ನೋದು 2 ದಿವಸದಲ್ಲಿ ಮುಗಿಯುವ, 10 ದಿವಸದಲ್ಲಿ ಗೆದ್ದು ಮುಂದೆ ಏನು ಸಮಸ್ಯೆ ಇಲ್ಲ ಅಂತಾಗುವ ಯುದ್ಧ ಅಲ್ಲ ಇದು. ಇದು ನಿರಂತರ. ಸಾವಿರ ಸಾವಿರ ಯುಗಗಳೇ ಸಾಗಲಿ ಸಾಗಿದೆ ಸಂಗ್ರಾಮ, ದುರ್ಜನ ಸಜ್ಜನ ಸಂಗ್ರಾಮ ಅಂತ ಹೇಳಿದ ಹಾಗೆ ಮಾನವಾಹ ನಿತ್ಯಂ, ಇದು ನಿರಂತರ, ನಿತ್ಯವನುತಿಷ್ಠಂತಿ. ಈ ಯುದ್ಧವನ್ನ ನಿರಂತರ ಕಾಪಾಡಿಕೊಳ್ಬೇಕಾದದ್ದು ಮನುಷ್ಯನಿಗೆ ಅತ್ಯಂತ ಮುಖ್ಯವಾದದ್ದು. ಮನುವಿನ ಪರಂಪರೆಯ ಈ ಮಂದಿಯೆಲ್ಲ ಮಾನವಾಹ ಅಂದರೆ ಸ್ವಯಂಭುವ ಮನುವಿನ ಮನೆತನದ ಮಕ್ಕಳು. ನಮಗೆ ಅರ್ಥ ಗೊತ್ತಿಲ್ಲದೆ ಅವನಿಂದ ಬಳುವಳಿಯಾಗಿ ಸಿಕ್ಕಿದ ಅನುಕೂಲಗಳನ್ನು ನಿರ್ಲಕ್ಷಿಸಿ ನಾವು ಕೇವಲ ಯಾವುದೋ ಒಂದು ಯಾರೋ ಆನಂತರ ಅಥವಾ ಅರ್ಥೈಸುವ ವಿಷಯದಲ್ಲಿ ತಪ್ಪಾಗಿ ಹೇಳಿದ್ದಿಟ್ಕೊಂಡು ನಾವು ಮನುವನ್ನು ವಿರೋಧಿಸಿದರೆ ನಾವು ಮನುಷ್ಯತ್ವವನ್ನು ಬೆಳೆಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ನಮ್ಮ ಬದುಕಿನ ಅತ್ಯಂತ ದೊಡ್ಡ ತತ್ವವಾಗಿ ಪ್ರಜಾಪತಿಗಳಲ್ಲಿ ಒಬ್ಬನಾಗಿ, ಮನ್ವಂತರದ ಅಧಿಪತಿಯಾಗಿ, ಮಾನವ ಅಂತ ನಾವು ಕರೆಸಿಕೊಳ್ಳಿಕ್ಕೆ ಯೋಗ್ಯವಾಗುವ ಈ ದೈಹಿಕ ಲಕ್ಷಣವನ್ನ ತುಂಬಿ ಈ ಶರೀರದಲ್ಲಿ ಸಾಧನೆಯ ಮುಖವನ್ನ ಬೆಳೆಸಿದ ನಿಟ್ಟಿನಲ್ಲಿ ಅವನ ಪರಂಪರೆಯವರು ಅಂತ ನೆನೆದು ಶ್ರದ್ಧೆಯಿಂದ ಇನ್ನೊಬ್ಬರ ಬಗ್ಗೆ ಅಸೂಯೆ ಪಡೆದೆ ಯಾರು ಬದುಕ್ತಾನೋ ಅವನು ಕೂಡ ಕರ್ಮದ ಸಂಕೋಲೆಯಿಂದ ಪಾರಾಗ್ತಾನೆ ಅನ್ನೋದನ್ನು ಹೇಳಿದರು. ಏತ್ವೇತದಭ್ಯಸೂಯಂತಹ, ಒಂದು ವೇಳೆ ಭಗವಂತನ ಈ ಅಭಿಪ್ರಾಯವನ್ನ, ಇದು ಕೃಷ್ಣನೇ ಹೇಳಿದ ಮಾತು, ನೇರವಾಗಿ ಅವನೇ ಹೇಳ್ತಾನೆ, ಯಾರು ನಾನು ಹೇಳಿದ ಈ ಅಭಿಮತವನ್ನ ಅಸೂಯೆಯಿಂದ ನಿರಾಕರಿಸ್ತಾರೋ, ನಾ ಅನುತಿಷ್ಠಂತೆ ಮೇ ಮತಂ, ನನ್ನ ಅಭಿಪ್ರಾಯವನ್ನ ಅನುಷ್ಠಾನಕ್ಕೆ ತರದೆ ತಿರಸ್ಕರಿಸುತ್ತಾರೋ, ಸರ್ವಜ್ಞಾನ ವಿಮೂಢ ಅನ್ಸ್ತಾನೆ. ಅವರು ಕೇವಲ ಯಾವುದೋ ಒಂದು ವಿಷಯದಲ್ಲಿ ಅವಿವೇಕಿಗಳಾಗಿ ಜೀವನದಲ್ಲಿ ಜಾರುವುದಲ್ಲ, ಸರ್ವ ನೆನೆಸಿದ ಭಗವಂತನ ತಿಳಿವೇ ಅವರಿಂದ ಮರೆಯಾಗಿ, ಅವನು ತಿಳಿಯಲಿಲ್ಲ ಸರಿಯಾಗಿ ಅಂದರೆ ಉಳಿದಿದ್ದು ಯಾವುದು ತಿಳಿದಿದ್ದು ಕೂಡ ತಿಳಿದಿದ್ದಕ್ಕೆ ಬೆಲೆ ಕೊಟ್ಟು ಕಟ್ಟಲಿಕ್ಕಾಗುವಂಥದ್ದಲ್ವೇ ಅಲ್ಲ. ಹಾಗಾಗಿ ಎಲ್ಲ ರೀತಿಯ ವಿಮುಖತೆಯು ಕೂಡ ಅವರ ಬದುಕು ಆ ದಿಕ್ಕಿನಲ್ಲಿ, ವಿಮುಖವಾದ ದಿಕ್ಕಿನಲ್ಲಿ ಸಾಗ್ತಾ ಹೋಗುತ್ತೆ. ತಾನ್ ನಷ್ಟಾನ್ ಅಚೇತಸಃ ವಿದ್ಧಿ, ಬುದ್ಧಿಹೀನರು ಅಂತ ಅನ್ಕೋ, ಮತ್ತೊಮ್ಮೆ ಮುಖ್ಯ ಸ್ತರಕ್ಕೆ ಬರ್ಲಿಕ್ಕಾಗದವರು ಅಂತ ಅನ್ಕೋ. ಅಂತ ಕೃಷ್ಣ ಬಹಳ ಕಟುವಾಗಿ ಹೇಳಿಬಿಡ್ತಾನೆ. ಅಭ್ಯಸೂಯ ಅಂತ, ಕಣ್ಮುಂದೆ ಇರುವ ಸತ್ಯವನ್ನು ಕೂಡ ಒಪ್ಪಿಕೊಳ್ಳಿಕ್ಕಾಗದೆ ಅದರ ವಿರುದ್ಧ ಅಭಿಮುಖವಾಗಿ ಕಣ್ಣು ಮುಂದೆ ಕಾಣುವ ಜಗತ್ತಿನ ಸತ್ಯವನ್ನು ಒಪ್ಪಿಕೊಳ್ಳದಿದ್ದು ಸುಳ್ಳು, ಇದು ಅನರ್ಥ, ಇದರಿಂದ ಏನೂ ಲಾಭ ಇಲ್ಲ, ಇದನ್ನ ಸೃಷ್ಟಿಸಿದವನೊಬ್ಬ ಇಲ್ವೇ ಇಲ್ಲ, ಎಲ್ಲ ಬೈ ನೇಚರ್ ಆಗ್ತಾ ಇದೆ, ಇರುವ ವ್ಯತ್ಯಾಸಗಳು ಒಂದಕ್ಕಿಂತ ಒಂದು ಭಿನ್ನವಾದವುಗಳು, ಪರಂಪರಾಗತವಾಗಿ ಬಂದಂಥ ಅನೇಕ ರೀತಿಯ ಸತ್ಸಂಪ್ರದಾಯಗಳು ಅಥವಾ ಆಯಾ ಕ್ಷೇತ್ರದ ಪಾವಿತ್ರ್ಯ, ಇದೆಲ್ಲವನ್ನೂ ಕೂಡ ನಿರಾಕರಿಸಿ ಭಗವಂತನ ಅವತಾರದಲ್ಲಿ ವ್ಯತ್ಯಾಸ, ಭಗವಂತನ ಇಂದ್ರಿಯಗಳಲ್ಲಿ ಪರಸ್ಪರ ಒಂದಕ್ಕೊಂದು ವೈರುಧ್ಯ, ಪರಸ್ಪರ ಪರಮಾತ್ಮನ ಭಕ್ತರಲ್ಲಿ ದ್ವೇಷ, ಅವನ ಅಭಿಪ್ರಾಯಕ್ಕೆ ವಿರುದ್ಧವಾಗಿ ಕೆಲವು ನಿಯಮಗಳಿಗೆ ವಿರೋಧ, ಈ ರೀತಿ ಎಲ್ಲವೂ ಒಂಥರ ಅಭ್ಯಸೂಯನೆ. ಶಾಸ್ತ್ರೀಯ ನಿಯಮಗಳಿಗೆ ತೀರ, ಈಗ ಶಾಸ್ತ್ರವೇ ಅಕಸ್ಮಾತು ವಿರೋಧವನ್ನು ಯಾವುದೋ ಒಂದು ಜೀವನದ ನಿಟ್ಟನ್ನು ವಿರುದ್ಧ ಮಾಡಿ ಮಾತಾಡ್ತಾ ಇದೆ ಅಂದ್ರೆ ಶಾಸ್ತ್ರ ಅಲ್ಲ ಅದಷ್ಟೇ. ಯಾವುದು ಜೀವನದ ಗತಿಗೆ ಮುಂದಿನ ಹೆಜ್ಜೆ ಇಡ್ಲಿಕ್ಕೆ ಅನುಕೂಲ ಮಾಡಿಕೊಡುತ್ತೋ ಅಂಥದ್ದನ್ನೇ ವಿರೋಧಿಸಿ ನಿಂತ್ರೆ, ಅಲ್ಲ ನಮಗದು ಹಾಗೆ ಕಾಣಿಸ್ತಿಲ್ಲ ಅಂದ್ರೆ ಅದು ನಿಮ್ಮ ಕಣ್ಣು. ಆದರೆ ಯಾರು ಅದನ್ನ ಶ್ರದ್ಧೆಯಿಂದ ಪಾಲಿಸಿ ಅದರ ಮುಂಬರುವ ಫಲವನ್ನ ಶ್ರದ್ಧೆಯಿಂದ ಯಾರು ಹೊಂದುತ್ತಾನೋ ಅವನು ಮುಚ್ಚತೆ. ಆದರೆ ಯಾರು ಅನುತಿಷ್ಠಂತಿ ನ, ಅದನ್ನು ಅನುಸರಿಸದೆ ದೂರಕ್ಕೆ ಯಾರು ಸಾಕ್ತಾನೋ ಅವನು ಎಲ್ಲ ಜ್ಞಾನಗಳನ್ನು ಕಳ್ಕೊಂಡು ಅಚೇತಸರು. ಅಂದ್ರೆ ಒಂದು ರೀತಿ ವಸ್ತುವಿನ ನಿಜವಾದ ನೆಲೆಯನ್ನು ಕಾಣುವ ಶಕ್ತಿ ವಿವೇಕಕ್ಕೆ ಇರುವಂಥದ್ದು. ಅದು ಚಿತಿ ಹುಡುಕ್ತಾ ಹುಡುಕ್ತಾ ಸರಿಯಾದ್ದೇನಿದೆ ಸರಿಯಾದ್ದೇನಿದೆ ತನ್ನ ಒಂಥರ ಹೋರಾಟದ ಹುಡುಕಾಟ, ಅದು ಸತ್ತು ಹೋಗುತ್ತೆ ಆ ಯೋಚನಾ ಶಕ್ತಿ. ತಲೆಯಲ್ಲಿ ಮೊದಲೇ ಕೂತಿರುವ ಏನ್ ಹೇಳಿದ್ರು ದೇವರಿಗಿಂತ ನಾನು ಬೇರೆ, ಅದು ಹೇಗೆ ಸಾಧ್ಯ ಅಂತಾನೆ ಪ್ರಶ್ನೆ ಬರ್ತಾ ಇರುತ್ತೆ. ನನಗೆ ಅದು ಅತ್ಯಂತ ಆಳವಾದ ಸತ್ಯವನ್ನು ಹೇಳ್ತಾ ನಾನು. ಅದು ಏನು ಅಂದ್ರೆ, ಈ ಎರಡು ಲೈಟ್ ಒಟ್ಟೊಟ್ಟಿಗೆ ಹಾಕಿದಾಗ ಎರಡನ್ನು ಬೇರ್ಪಡಿಸಿ ನೋಡ್ಲಿಕ್ಕೆ ಬರಲ್ಲ. ಆದ್ರಿಂದಾಗಿ ಚಿಕ್ಕ ಲೈಟು ದೊಡ್ಡ ಲೈಟ್ನ ಒಟ್ಟಿಗಿದ್ದಾಗ ಚಿಕ್ಕ ಲೈಟ್ ಏನ್ ಅನ್ಕೊಳ್ತೀವಿ, ಇಷ್ಟು ನಂದೇ ಬೆಳಕು ಅಂತ. ಎರಡು ಬಲ್ಬ್ ಇದೆ ಅಂತ ಇಟ್ಕೊಳ್ಳಿ, ಒಂದು ದೊಡ್ಡ ಬಲ್ಬ್ ಒಂದು ಚಿಕ್ಕದ ಬಲ್ಬ್. ಅದು ತನ್ನ ಪಕ್ಕದಲ್ಲಿರುವ ದೊಡ್ಡ ಬಲ್ಬ್ ಅನ್ನು ನೋಡುದಿಲ್ಲ, ತಾನು ಮುಂದೆ ಇದೆ ಅಂತ. ಇಷ್ಟು ಬೆಳಕು ಬೀಳುವುದನ್ನು ನೋಡಿ ಈ ಎಲ್ಲ ಬೆಳಕು ನನ್ನಿಂದಲೇ ಅಂತ ಅನ್ಕೊಳುತ್ತೆ. ಮಿಣುಕು ಹುಳ ತಾನು ಹಗಲಲ್ಲಿ ಮೈ ಬಿಚ್ಚಿ ಗರಿ ಬಿಚ್ಚಿ ಬೆಳಕನ್ನು ಚೆಲ್ಲಿ ಇಷ್ಟೂ ಬೆಳಕು ನನ್ನಿಂದ ಅಂತ. ಅದು ಸೂರ್ಯನ ಬೆಳಕಿನಿಂದ ರಿಫ್ಲೆಕ್ಟ್ ಆದದ್ದು ಅಂತ ಅದಕ್ಕೂ ಗೊತ್ತಿಲ್ಲ, ಸ್ವತಃ ಅದು ಯಾರಿಗೂ ಕಾಣುವುದಿಲ್ಲ. ಆದ್ರೆ ಅದು ಮಾತ್ರ ನನಗೆಲ್ಲ ಕಾಣಿಸ್ತಾ ಇದೆ, ಇದು ನಂದೇ ಬೆಳಕು ಅಂತ ಅನ್ಕೊಳ್ಳುತ್ತೆ. ಇದು ಅಚೇತಸ್ಕತನ, ಇದು ದಡ್ಡತನ. ಇದನ್ನ ಮೀರಿ ಬೆಳಕು ನಮಗೆ ಮೊದಲೇ ತಿಳುವಳಿಕೆ ಇದ್ರೆ, ಈ ತರದ ಉದಾಹರಣೆ ಮೂಲಕ ನೋಡಿ, ಒಂದು ಸಣ್ಣ ಬೆಳಕು, ಒಂದು ದೊಡ್ಡ ಬೆಳಕು. ಆ ದೊಡ್ಡ ಬೆಳಕಿನ ನಡುವೆ ನಾವಿದ್ದಾಗ ಆ ಬೆಳಕು ನಮ್ಮ ಬೆಳಕಿನಂತೆ ಕಾಣುತ್ತೆ. ಎಷ್ಟು ಚಂದದ ಮಾತು ಕಠೋಪನಿಷತ್ತಿನಲ್ಲಿ. ಅದು ಎರಡು ಒಟ್ಟಿಗೆ ಇರುತ್ತೆ, ಆದರೆ ಅದರ ಅಸಾಧ್ಯವಾದ ಗುಣವೇ ಬೇರೆ ಅಂತ. ಹೀಗೆ ಆ ಎಚ್ಚರ ಇದ್ರೆ ಆವಾಗ ದರ್ಶನ ಆದಾಗ್ಲೂ ದರ್ಶನ ಆದಾಗ್ಲೂ ಭ್ರಮೆ ಬರ್ಲಿಕ್ಕೆ ಕಾರಣ ಆಗುವುದಿಲ್ಲ. ಏಮೇ ಮತಮಿದಂ ನಿತ್ಯಂ ಅನುತಿಷ್ಠಂತಿ ಮಾನವಾಹ ಅನ್ನುವ ಶ್ಲೋಕದ ಮೂಲಕ ಯೇತ್ವೇವಂ ನಿವೃತ್ತ ಕರ್ಮಿಣಃ ತೇಪಿ ಮುಚ್ಯಂತೆ ಜ್ಞಾನದ್ವಾರ ಕಿಂ ಅಪರೋಕ್ಷ ಜ್ಞಾನಿನಃ ನತು ಸಾಧನಾಂತರ ಮುಚ್ಯತೆ. ತುಂಬ ಚಂದದ ಮಾತು. ಯಾರು ಈ ರೀತಿಯಾಗಿ ಕರ್ತವ್ಯವನ್ನು ಮಾಡಿ ನಿರಾಶೀಹಿ ನಿರ್ಮಮಃ ಅಂತ ಹೇಳಿದ ರೀತಿಯಲ್ಲಿ ನಿವೃತ್ತ ಕರ್ಮಿಗಳಾಗಿ ಯಾರು ಬದುಕ್ತಾರೋ ಅವರು ಜ್ಞಾನದ ದಾರಿಯಿಂದ ಮುಕ್ತರಾಗಿ ಆಗ್ತಾರೆ. ಇದು ಕೇವಲ ನಿವೃತ್ತ ಕರ್ಮವನ್ನು ಆಚರಣೆ ಮಾಡುತ್ತಾ ಭಗವಂತನ ಮಾತಿದು, ಇದನ್ನು ನಾನು ಶ್ರದ್ಧೆಯಿಂದ ಪಾಲಿಸಿ ನನ್ನ ಜೀವನದ ಗತಿಯನ್ನು ಕಂಡುಕೊಳ್ತೇನೆ ಅಂತ ನೆಚ್ಚಿ ಯಾರು ನಡೀತಾನೋ, ಮೆಚ್ಚಿ ಯಾರು ಸಾಕ್ತಾನೋ ಅಂತ ಶ್ರದ್ಧಾವಂತನೇ ಅಸೂಯೆ ಇಲ್ಲದ ಕಾರಣದಿಂದ ಕರ್ಮದ ಚೌಕಟ್ಟಿನಿಂದ ಹೊರಗೆ ಬರ್ತಾನೆ, ಜ್ಞಾನ ಪಡ್ಕೊಳ್ತಾನೆ ಅಂತ ಅರ್ಥ. ಅದಕ್ಕೆ ಅವರು ಆಚಾರ್ಯರು ಒಂದು ಶಬ್ದವನ್ನ ಜೋಡಿಸಿದ್ರು, ಜ್ಞಾನದ್ವಾರ. ಬರೀ ಕರ್ಮದಿಂದ ಕರ್ಮದ ಕೊಳೆಯನ್ನು ಕಳ್ಕೊಳ್ಳಿಕ್ಕಾಗದ್ರೆ ಅದು ಕೆಸರಿಂದ ಕೆಸರನ್ನು ತೊಳೆದ ಹಾಗೆ. ಅದರಿಂದ ಅದು ಶುದ್ಧ ನೀರಾಗುವುದು ಕರ್ಮ ಜ್ಞಾನದ ಸಂಪರ್ಕದಿಂದ. ಹಾಗಾಗಿ ಆ ಜ್ಞಾನದ ಮುಖಾಂತರ ಇನ್ನೂ ಲೋಕದ ಸಾಮಾನ್ಯ ತಿಳುವಳಿಕೆಯಿಂದಲೇನೆ ಅಷ್ಟು ಶ್ರದ್ಧೆಯಿಂದ ಕರ್ತವ್ಯವನ್ನು ನಿರ್ವಹಣೆ ಮಾಡಿದರೆ ಇನ್ನು ಅಪರೋಕ್ಷ ಜ್ಞಾನಿಯಾದವನಿಗೆ ಬೇರೆ ಹೇಳಬೇಕಾ ಬಿಡುಗಡೆ ಆಗುತ್ತೆ ಅಂತ. ಇದು ಇಷ್ಟೇ. ಇದನ್ನೇ ಹೇಳಲಿಕ್ಕೆ ಹೊರಟದ್ದು ಹೊರತು ಇದು ಇನ್ನೊಂದು ಹೊಸ ದಾರಿ ಅಂತ ಹೇಳಿದ್ದಲ್ಲ. ಅದಕ್ಕೆ ಸಾಧನಾಂತರಂ ನತು ಉಚ್ಯತೆ, ಇದು ಇನ್ನೊಂದು ಹೊಸ ಮೋಕ್ಷದ ದಾರಿ ಅಂತ ಹೇಳಿದ್ದಲ್ಲ. ಕರ್ಮದಿಂದಲೇ ಮೋಕ್ಷ ಆಗುತ್ತೆ ಅಂತ ಹೇಳಿ ಹೊರಟದ್ದಲ್ಲ. ಕರ್ಮದಿಂದ ಜ್ಞಾನ ಪಡೆದು ಜ್ಞಾನದ್ವಾರ ಏವ ಮೋಕ್ಷ. ತಿಳುವಳಿಕೆ ಬೇಕೇ ಬೇಕು. ಏನೂ ತಿಳುವಳಿಕೆ ಇಲ್ಲದೆ ಬರೀ ಚಟುವಟಿಕೆಯಿಂದ ಯಾರೂ ಕೂಡ ಇಲ್ಲಿ ತನಕ ಉದ್ಧಾರ ಆದದ್ದಿಲ್ಲ. ಬರೀ ತಿಳ್ಕೊಳ್ಳೋದ್ರಿಂದನೂ ಯಾರು ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅವನು ಚಟುವಟಿಕೆಯಲ್ಲಿ ಸ್ವಲ್ಪ ಆದ್ರೂ ತೊಡಗಬೇಕು. ಇದು ಅನಾದಿ ಕಾಲದಿಂದ ಅನಂತ ಕಾಲದವರೆಗೂ ಈ ನಿಯಮ ಕಾಮನ್. ಇದು ಹೊಸ ಸಾಧನೆಯನ್ನ ಎಂದೂ ಕೂಡ ಪಡೆದು ಆ ಮೂಲಕ ಮಧ್ಯದಲ್ಲಿ ಒಂದು ಶಾರ್ಟ್ ಕಟ್ ಹೋಗೋಣ ಮೋಕ್ಷಕ್ಕೆ ಸಾಧ್ಯ ಇಲ್ಲ. ನಿವೃತ್ತಾದೀನಿ ಕರ್ಮಾಣಿ ಹ್ಯಪರೋಕ್ಷೇ ಹ್ಯಪರೋಕ್ಷೇಶ ದೃಷ್ಟಯೇ ಅಪರೋಕ್ಷೇಶ ದೃಷ್ಟಿಸ್ತು ಮುಕ್ತೋ ಕಿಂಚನ ಮಾರ್ಗತೆ ಸರ್ವಂ ತದಂತರಾಧಾಯ ಮುಕ್ತಯೇ ಸಾಧನಂ ಭವೇತ್ ನ ಕಿಂಚಿದಂತರಾಧಾಯ ನಿರ್ವಾಣಾಯ ಅಪರೋಕ್ಷ ದೃಕ್. ನಿವೃತ್ತಾದೀನಿ ಕರ್ಮಾಣಿ ಅಪರೋಕ್ಷೇಶ ದೃಷ್ಟಯೇ ಅಪರೋಕ್ಷೇಶ ದೃಷ್ಟಿಸ್ತು ಮುಕ್ತೋ ಕಿಂಚನ ಮಾರ್ಗತೆ. ನಿವೃತ್ತ ಮಾರ್ಗದಿಂದ ಕರ್ಮಗಳು ಭಗವಂತನ ಅಪರೋಕ್ಷವನ್ನು ತಂದುಕೊಡುತ್ತೆ. ಅಪರೋಕ್ಷ ಈಶ ದೃಷ್ಟಯೇ, ನಿವೃತ್ತ ಕರ್ಮಗಳನ್ನು ನಡೆಸುವಂಥದ್ದು ಅಂತರಂಗದಲ್ಲಿ ಭಗವಂತನನ್ನು ಕಾಣುವುದಕ್ಕಾಗಿ. ಅಪರೋಕ್ಷೇಶ ದೃಷ್ಟಿಸ್ತು ಮುಕ್ತೋ ಕಿಂಚನ ಮಾರ್ಗತೆ ಕಿಂಚಿನ್ನ ಮಾರ್ಗತೆ. ಅಪರೋಕ್ಷ ದರ್ಶನ ಆದಮೇಲೆ ಈ ಜಗತ್ತಿನ ಯಾವ ಜಂಜಾಟವನ್ನು ಬೇಡ ಅಂತ ಬಯಸುತ್ತೆ. ನ ಕಿಂಚಿನ್ ಮಾರ್ಗತೆ, ಅದು ಒಂದ್ಸರ್ತಿ ಭಗವದ್ ದರ್ಶನ ಆದ ಮೇಲೆ ಅಂತರಂಗದಲ್ಲಿ ಒಂದು ಸೆಳಕು ಹೀಗೆ ಬಂದು ಹೋದ ಮೇಲೆ ಇಲ್ಲಿ ಯಾವ ಅಂತ ಹಾಗಂತ ಹೇಳಿದ್ರ ಮೇಲೆ ದ್ವೇಷ ಅಲ್ಲ. ದ್ವೇಷ ಬಂದ್ರೆ ಅದು ಮೋಕ್ಷದ ದಾರಿಯೇ ಅಲ್ಲ. ಇದರ ಮಿತಿ ಅರ್ಥ ಆಗುತ್ತೆ, ಇದಿರುವುದೇ ಇಷ್ಟು. ನಾವು ಯಾವ ದೊಡ್ಡ ನಿರೀಕ್ಷೆಯನ್ನಿಟ್ಟುಕೊಂಡು ಲೋಕದ ವ್ಯವಹಾರವನ್ನು ನಡೆಸ್ತಾ ಇರ್ತೀವೋ ಅಷ್ಟು ದೊಡ್ಡ ನಿರೀಕ್ಷೆ ಇಡುದು ತಪ್ಪು ಅಂತ ಗೊತ್ತಾಗುತ್ತೆ. ಎಲ್ಲಿ ಎಷ್ಟಿರುತ್ತೋ ಅಷ್ಟಕ್ಕೆ ಅದನ್ನ ಬಿಟ್ಬಿಡಬೇಕು. ಅದರ ಆಚೆಗೆ ನಾನು ಮೋಕ್ಷಕ್ಕೆ ಇಲ್ಲಿಯ ಮನೆ ತಗೊಂಡೋಗ್ತೇನೆ, ನಾನು ತುಂಬ ಕಷ್ಟಪಟ್ಟು ಕಟ್ಟಿದ ಮನೆ, ನಗ್ತಾರೆ. ನಿನ್ನ ಹಾಗೆ ಎಲ್ಲರೂ ಇಷ್ಟಪಟ್ಕೊಂಡು ಮೋಕ್ಷಕ್ಕೆ ಅವ್ರವ್ರ ಜಾಗ ತಗೊಂಡು ಹೋದ್ರೆ ಇಲ್ಲಿ ನಂತರ ಬಂದವ್ರಿಗೆ ಏನಿರುತ್ತೆ? ಆದ್ರಿಂದ ಅಪರೋಕ್ಷ ಜ್ಞಾನ ಆದ್ಮೇಲೆ ಇದರ ಬೆಲೆ ಏನು ಅಂತ ಗೊತ್ತಾಗುತ್ತೆ, ಇದರ ಮಿತಿ ಏನು ಅಂತ ಅರ್ಥ ಆಗುತ್ತೆ. ಅದರಿಂದಾಗಿ ಇರಲಿ, ಇಷ್ಟು ದಿವಸ ಅದರ ಬಗ್ಗೆ ಖುಷಿ ಇರುತ್ತೆ. ಇಷ್ಟು ದಿವಸ ನನಗೆ ನನ್ನ ಜೀವನ ನಡೆಸಲಿಕ್ಕೆ ಇದೆಲ್ಲ ಸಹಕಾರ ಕೊಟ್ಟಿತ್ತು, ಇಲ್ಲಿರುವ ಭಗವದ್ ರೂಪಗಳಿಂದ ನನಗೆ ಮುಂದಿನ ಹೆಜ್ಜೆ ಇಡ್ಲಿಕ್ಕೆ, ನೆಲ ತಳ ಊರ್ಲಿಕ್ಕೆ ಅದು ಗಟ್ಟಿ ಇದ್ದದ್ರಿಂದ ನಾನು ಮುಂದೆ ಸಾಗಿದೆ. ಅಕಸ್ಮಾತ್ ಬರೀ ಕಲ್ಪಿತ ಟುಸುಕ್ಕಂತ ಒಳಗೆ ಹೋಗ್ಬಿಟ್ಟಿದ್ರೆ ನಾನು ಎಲ್ಲಿ ಮೇಲೆ ಹತ್ತುಕೊಂಡು ಹೋಗ್ಲಿ. ಆದ್ರಿಂದ ಯಾವ ಕಾರಣಕ್ಕೂ ಈ ಜಗತ್ತು ಅನ್ನೋದು ಸುಮ್ಮನೆ ಕಾಣತ್ತೆ ಇಲ್ಲ ಅಂತೆಲ್ಲ ಮಾತಾಡ್ಲಿಕ್ಕೆ ಚೆನ್ನಾಗಿರುತ್ತೆ, ಆದರೆ ಅದನ್ನ ನಿಜ ಅರ್ಥದಲ್ಲಿ ಎಂದೂ ಕೂಡ ನಮ್ಮ ಅನುಭವಕ್ಕೆ ತಂದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದಾಗಿ ಸರ್ವಂ ತದಂತರಾಧಾಯ ಮುಕ್ತಯೇ ಸಾಧನಂ ಭವೇತ್. ಎಲ್ಲವೂ ಅದರೊಳಗೆ ಸೇರಿಕೊಂಡೇ ಮುಕ್ತಿಗೆ ಸಾಧನ ಆಗುತ್ತೆ. ಅಂದ್ರೆ ಇನ್ನೇನೇನು ಬೇರೆ ಬೇರೆ ಚಟುವಟಿಕೆಗಳು ಮಾಡ್ತೇವೋ ಸರ್ವಂ ಅದೆಲ್ಲವೂ ಕೂಡ ಅಪರೋಕ್ಷ ಜ್ಞಾನದ ಪೂರ್ವದಲ್ಲಿ ನಾವು ನಡೆಸಿದ ನೂರಾರು ಬಗೆಯ ಕರ್ಮಗಳು ಭಗವಂತನ ದರ್ಶನದ ಒಳಗೆ ಸೇರಿಕೊಳ್ಳುತ್ತೆ. ದರ್ಶನಕ್ಕೆ ಕಾರಣವಾಗುವ ಕಾರಣ ಕೋಟಿಯಲ್ಲಿ ಸೇರ್ಕೊಳ್ಳುತ್ತೆ. ಅದು ಮುಕ್ತಿಗೆ ಸಾಧನವೇ ಆಗುತ್ತೆ. ನಕಿಂಚಿದ ಅಂತರಾಧಾಯ ನಿರ್ವಾಣಾಯ ಅಪರೋಕ್ಷ ದೃಕ್. ಅಪರೋಕ್ಷ ಜ್ಞಾನವು ಇನ್ಯಾವುದನ್ನೂ ಒಳಗೊಂಡು ಮುಕ್ತಿಗೆ ಸಾಧನ ಆಗುವುದಲ್ಲ. ಅಪರೋಕ್ಷ ಜ್ಞಾನವೇ ಮುಕ್ತಿಗೆ ಸಾಧನ. ಅಪರೋಕ್ಷ ದೃಕ್ ಏವ ನಿರ್ವಾಣಾಯ ನ ಕಿಂಚಿತ್ ಅಂತರಾಧಾಯ. ಇನ್ನೇನೋ ಸೇರ್ಕೊಳ್ಳ. ಇದು ಇತಿಹು ಉಕ್ತಂ ನಾರಾಯಣ ಅಷ್ಟಾಕ್ಷರ ಕಲ್ಪೆ. ನಾರಾಯಣ ಅಷ್ಟಾಕ್ಷರ ಕಲ್ಪ ಅಂತ ಬಹಳ ಸುಂದರವಾದ ಆಚಾರ್ಯರು ನಿರೂಪಣೆ ಮಾಡಿದ. ಬೇರೆ ಯಾರಿಗೂ ಆ ಗ್ರಂಥದ ಉಲ್ಲೇಖವೂ ಗೊತ್ತಿಲ್ಲ. ಇದರಿಂದನೇ ಕೆಲವರು ಏನು ಹೇಳ್ತಾರೆ ಅಂತಂದ್ರೆ, ಆಚಾರ್ಯರು ಇದು ಕಲ್ಪಿಸಿ ಅವರಿಗೆ ಭಾಷಾ ಹಿಡಿತ ಇದ್ದದ್ರಿಂದ ತಾವೇ ಪ್ರಮಾಣವನ್ನು ಸೃಷ್ಟಿಸಿಕೊಟ್ರು ಅಂತ. ಯಾವಾಗಲೂ ಹಾಗೇ ಆಗುತ್ತೆ. ಒಂದೇ ವಿಷಯ ಪ್ರಮಾಣವಾಗಿ ಉಳಿದಾಗ ಅದ್ಯಾಕೆ ಪ್ರಮಾಣ ಆಗಬೇಕು ಅಂತಾನೆ ದೊಡ್ಡ ಪ್ರಶ್ನೆ ಬರುತ್ತೆ. ಆದರೆ ಅದರಲ್ಲಿ ಹೇಳಿದ ವಿಷಯ ಬೇರೆ ಕಡೆಯೂ ಸಿದ್ಧವಾಗಿದೆ. ಆಚಾರ್ಯರಿಗೆ ಉದ್ದೇಶ ಏನಿತ್ತು ಅಂದ್ರೆ, ಕೇವಲ ಒಂದು ಗ್ರಂಥದಿಂದ ಮಾತ್ರ ಈ ವಿಷಯವನ್ನು ಹೇಳುವುದಲ್ಲ, ಬೇರೆ ನೂರಾರು ಗ್ರಂಥಗಳು ಇಂಥ ಮಾತುಗಳನ್ನು ಹೇಳುತ್ತೆ. ಆದ್ರಿಂದ ಕಲ್ಪಿತವಾದಂತಹ ಮಾತಿನಿಂದ ಇದನ್ನು ನಿರೂಪಣೆ ಮಾಡುವುದಲ್ಲ. ಇಂತಹ ಅನೇಕ ಅಂಶಗಳು ಲೋಕದಲ್ಲಿ ಸಾಧಕನಿಗೆ ಅವನ ಸಾಧನೆಗೆ ಅನುಗುಣವಾದ ಮಾತುಗಳ ಋಷಿಗಳ ಸಂಗ್ರಹ ಬೇಕಾದಷ್ಟಿದೆ. ಅತ ಏವ ಸಮುಚ್ಚಯ ನಿಯಮ ನಿರಾಕೃತಃ. ಆದ್ರಿಂದಲೇ ಜ್ಞಾನಕರ್ಮಗಳ ಸಮುಚ್ಚಯ ಅಂದ್ರೆ ಎರಡು ಒಟ್ಟೊಟ್ಟಿಗೆ ನಡೆಯಬೇಕು, ಜ್ಞಾನವೇ ಪ್ರಧಾನ ಕಾರಣ ಅಂತ. ಒಂದು ವಾದ ಏನು ಅಂದ್ರೆ, ಜ್ಞಾನ ಕರ್ಮ ಎರಡೂ ಒಂದೇ ತರ, ಅದರ ಸಮುಚ್ಚಯವೇ ಮೋಕ್ಷಕ್ಕೆ ಕಾರಣ ಅಂತ. ಅಪರೋಕ್ಷ ಜ್ಞಾನ ಬಂದಾಗ ಜ್ಞಾನವೇ ಪ್ರಧಾನ ಕಾರಣ ಆಗುತ್ತೆ ಹೊರತು ಕರ್ಮ ಅನ್ನೋದು ಜ್ಞಾನ ಬರಲಿಕ್ಕೆ ಸಹಾಯ ಮಾಡುತ್ತೆ ಹೊರತು ಜ್ಞಾನ ಬಂದ ಮೇಲೆ ಜ್ಞಾನದ್ದೇ ಪ್ರಾಧಾನ್ಯ. ಜ್ಞಾನ ಮಾಡಿದ ಮೇಲೆ ಕರ್ಮ ಮಾಡ್ತಾನೆ, ಅದರ ಅರ್ಥ ಅದು ಜ್ಞಾನಕ್ಕೆ ಸಹಾಯಕ ಅಂತಲ್ಲ, ಮಾಡ್ಬೇಕಂತ ಅವನಿಗೆ ಅನ್ನಿಸತ್ತೆ, ಅವನು ಅದು ಒಂದು ಜ್ಞಾನ. ಜ್ಞಾನ ಬಂದ್ಮೇಲೂ ಕರ್ಮ ಮಾಡಬೇಕು ಬಿಡಬಾರ್ದು ಅನ್ನೋದೊಂದು ಜ್ಞಾನ. ಆದ್ರಿಂದ ಆ ಕರ್ಮ ನಡೆಯುತ್ತೆ.
ಅವನ ಮೋಕ್ಷದ ವ್ಯವಸ್ಥೆಯಲ್ಲಿ ಕರ್ಮಕ್ಕೆ ಯಾವುದೇ ಪ್ರಾಧಾನ್ಯ ಇಲ್ಲ. ಅದು ಸಹಾಯಕ ಧರ್ಮ ಹೊರತು ಸಮುಚ್ಚಯ ರೀತಿಯಿಂದ ಜ್ಞಾನಕರ್ಮಗಳ ಸಮಾನ ಪಾಲುದಾರಿಕೆಯಲ್ಲಿ ಬಿಡುಗಡೆಯ ದಾರಿಯನ್ನು ಸಾಧಕನೊಬ್ಬ ಪಡೀತಾನೆ ಅನ್ನುವ ನಿಯಮ ನಿರಾಕೃತ, ಹಾಗೆ ಹೇಳಲಿಕ್ಕೆ ಬರುವುದಿಲ್ಲ ಅಂತ ನಿರೂಪಣೆ ಮಾಡಿದರು. ಇದಕ್ಕೆ ಆಚಾರ್ಯರ ತಾತ್ಪರ್ಯ ಇಲ್ಲ. ಸದೃಶಂ ಚೇಷ್ಟತೆ ಸ್ವಸ್ಯಾಃ ಪ್ರಕೃತೇರ್ಜ್ಞಾನವಾನಪಿ ಪ್ರಕೃತಿಂ ಯಾಂತಿ ಭೂತಾನಿ ನಿಗ್ರಹ ಕಿಂಕರಿಷ್ಯತಿ. 33ನೇ ಶ್ಲೋಕ. ಸದೃಶಂ ಚೇಷ್ಟತೆ ಸ್ವಸ್ಯಾಹ, ಪ್ರತಿಯೊಬ್ಬ ಜೀವಿಯೂ ಕೂಡ ಸ್ವಸ್ಯಾಹ ಪ್ರಕೃತೇ ಸದೃಶಂ ಚೇಷ್ಟತೆ. ಜ್ಞಾನವಾನಪಿ, ಏನೋ ಗುರುಗಳ ಅನುಗ್ರಹದಿಂದ ಪರಿಸರದ ಪ್ರಭಾವದಿಂದ ಒಂದಿಷ್ಟು ಜ್ಞಾನ ಬಂತು ಅಂತ ಇಟ್ಕೊಳ್ಳಿ. ಪೂರ್ವ ಸಂಸ್ಕಾರಕ್ಕೆ ಅನುಗುಣವಾಗಿ ಜೀವ ತನ್ನ ಚೇಷ್ಟೆಯನ್ನು ನಡೆಸ್ತಾನೆ, ಚಟುವಟಿಕೆಯನ್ನು ನಡೆಸ್ತಾನೆ. ಜ್ಞಾನ ಇದ್ರೂ ಕೂಡ ಆ ರೀತಿಯ ಒಂದು ಪ್ರವೃತ್ತಿ, ತಿಳಿದವನಾಗಿದ್ರೂ ಕೂಡ ಆ ರೀತಿಯಾದ ಅವ್ಯವಸ್ಥೆಯೋ ಒಳ್ಳೆಯ ಚಟುವಟಿಕೆಯೋ ಆಗತ್ತೆ. ಅಂದ್ರೆ ಪ್ರಭಾವ ಕೆಲಸ ಮಾಡಿಯೇ ಮಾಡುತ್ತೆ. ಪೂರ್ವ ಸಂಸ್ಕಾರ ಅನ್ನುವ ಪ್ರಭಾವ ಅವನನ್ನ, ಅದು ಪ್ರಕೃತಿ ಅನ್ನುವ ಶಬ್ದಕ್ಕೆ ಪೂರ್ವ ಸಂಸ್ಕಾರ ಅಂತ ಒಂದರ್ಥ. ಆಮೇಲೆ ಪೂರ್ವ ಸಂಸ್ಕಾರ ಅನ್ನೋದು ಮತ್ತೆ ಸ್ವಭಾವಕ್ಕೆ ಅನುಗುಣವಾಗಿ ಹುಟ್ಟಿದ್ದಾಗ ಅದು ತಡಿಲಿಕ್ಕಾಗುವ ಸಂಗತಿ ಆಗುದಿಲ್ಲ. ಅಂದ್ರೆ ಕೆಲವೊಮ್ಮೆ ತಪ್ಪು ಸಂಸ್ಕಾರ ಮೂಡಿದ್ರೆ ಸ್ವಲ್ಪ ಹೊತ್ತು ತಡೆಯಾಗತ್ತೆ ಸಾಧನೆಗೆ. ಆದರೆ ನಿಜವಾಗಿ ಕೊನೆಗೆ ಸ್ವಭಾವವೇ ಪ್ರಕೃತಿಂ ಯಾಂತಿ ಭೂತಾನಿ ನಿಗ್ರಹ ಕಿಂಕರಿಷ್ಯತಿ. ಆಚಾರ್ಯರು ಯೇ ಏವಂ ಚೇತ್ ಕಿಮಿತಿ ಮೇ ತೇ ಮತಂ ನಾನು ತಿಷ್ಠಂತಿ. <laughs> ಕೆಲವರು ಭಾರಿ ತಿಳುವಳಿಕೆ ಇರುತ್ತೆ, ಆದ್ರೂ ಅದರಂತೆ ಪಡ್ಕೊಳ್ಳಲ್ಲ. ಕೆಲವರಿಗೆ ಏನು ಅಂಥ ದೊಡ್ಡ ಶಾಸ್ತ್ರಜ್ಞಾನ ಇರಲ್ಲ, ಆದ್ರೆ ಅವ್ರು ಸಹಜವಾಗಿ ಭಗವಂತನ ಕಾರ್ಯಚಟುವಟಿಕೆಯಲ್ಲಿ ತಮ್ಮನ್ನು ತೊಡಗಿಸಿಕೊಳ್ತಾರೆ, ದೊಡ್ಡವರನ್ನು ಗೌರವಿಸ್ತಾರೆ.
ಜ್ಞಾನಿಗಳ ಒಡನಾಟ ಇಟ್ಕೊಳ್ತಾರೆ, ಒಳ್ಳೆಯ ವ್ರತಾಚರಣೆಗಳನ್ನು ಮಾಡ್ತಾರೆ. ಯಾಕೆ ಹೀಗೆ ಲೋಕದಲ್ಲಿ ಇಷ್ಟು ಸ್ಪಷ್ಟವಾಗಿ ಬಿಡುಗಡೆಯ ದಾರಿಗೆ ಕಾರಣನಾದವನು ಭಗವಂತ ಕೃಷ್ಣ ಇಷ್ಟು ಸ್ಪಷ್ಟ ಹೇಳಿದಾನೆ, ಏಮೇ ಮತಮಿದಂ ನಿತ್ಯಮನುತಿಷ್ಠಂತಿ ಮಾನವಾಹ ಶ್ರದ್ಧಾವಂತಹ ಅನಸೂಯಂತಹ ಮುಚ್ಚಂತೆ ತೇಪಿ ಕರ್ಮಭಿಹಿ ಅಂತಿಷ್ಟು ಬಿಡಿಸಿ ಹೇಳಿದ್ದಾನೆ. ಯಾಕೆ ಲೋಕದಲ್ಲಿ ಎಲ್ರಿಗೂ ಗೊತ್ತಾಗಲ್ಲ? ಇಷ್ಟು ಕೃಷ್ಣ ಓಪನ್ ಆಗಿ ಹೇಳಿದ್ದಾನೆ. ಇದ್ಯಾವುದು ಗುಟ್ಟಲ್ಲಿ ಮುಚ್ಚಿಟ್ಟ ಸಂಗತಿ ಅಲ್ಲ. ಇಷ್ಟೆಲ್ಲ ಬಿಡಿಸಿ ನಿರಂತರ ಸಾಧಕನಿಗೆ ಯಾವುದು ಬೇಕು ದಾರಿ ಅನ್ನೋದನ್ನ ಬಿಡಿಸಿ ಬಿಡಿಸಿ ಅಕ್ಷರಕ್ಷರ ಜ್ಞಾನದ ಮಹತ್ವ ಏನು, ಕರ್ಮದ ವ್ಯವಸ್ಥೆ ಏನು, ಇಷ್ಟನ್ನು ಹೇಳಿದ ಮೇಲೂ ಯಾಕೆ ಎಲ್ಲರೂ ನನ್ನ ಮತವನ್ನು ಅನುಷ್ಠಾನ ಮಾಡಲ್ಲ? ಕೃಷ್ಣನೇ ಅದನ್ನು ಉತ್ತರ ಕೊಡ್ತಾನೆ. ನಾನು ಬಡ್ಕೊಳ್ತೇನ್ರಿ, ಹೀಗೆ ಮಾಡಿ, ಇದೇ ನಿಮ್ಮ ಜೀವನಕ್ಕೆ ಸಾಧನೆಗೆ ಬೇಕಾದ ಉತ್ತಮವಾದ ಗುರಿ, ಅನುಷ್ಠಾನ ಮಾಡಿ. ಕೃಷ್ಣ ಹೇಳಬಹುದು, ದಾರಿ ತಪ್ಪಿಸುವ ಮಾತು ಆಡ್ಬೋದು ಅವನು, ದಾರಿಗೆ ಸೇರಿಸುವ ಮಾತು ಆಡ್ಬೋದು. ನಾವು ದಾರಿ ತಪ್ಪಿಸುವ ಕಾರ್ಯವನ್ನು ಮಾಡಲಿಕ್ಕೆ ನಮಗೆ ಪರ್ಮಿಷನ್ ಇಲ್ಲ. ಯಾಕೆಂದ್ರೆ ಅದು ದೇವರ ಕಾರ್ಯ ಆಗಿ ಅವನ ಸಂಕಲ್ಪದಿಂದ ಇದ್ದಾಗ ಕೆಲವೊಮ್ಮೆ ಮಾಡಿದರೆ ಬುದ್ಧ ರೂಪದಲ್ಲಿ ಆದ ಹಾಗೆ ಅದು ಯಾವುದೋ ಒಂದು ಒಳ್ಳೆ ಕೆಲಸಕ್ಕಾಗಿರುತ್ತೆ. ನಮಗೆ ಒಳ್ಳೇದು ಕೆಟ್ಟದ್ದು ತೀರ್ಮಾನ ಮಾಡ್ಲಿಕ್ಕೆ ಬರುವುದಿಲ್ಲ. ಅದರಿಂದಾಗಿ ನಾವು ಕೃತವಿನ್ನ ವಿಚಾಲಯೇತ್ ಅಂತ ಕೃಷ್ಣ ಹಿಂದೆ ಹೇಳಿದ. ಆದ್ರೆ ದೇವರು ಹಾಗೆ ಮಾಡುವುದು ಅದು ಅವನ ಅವತಾರ ಕರ್ಮಗಳಲ್ಲಿ ಒಂದಾಗಿ ಆ ಕಾರ್ಯವನ್ನ ಮಾಡ್ತಾ ಹೋಗ್ತಾನೆ. ಆದರೆ ಸಾಧಕನಾದವನು ಇಷ್ಟೆಲ್ಲ ಅಂದ್ರೆ ಸಾಧಕನಾದವನು ಮಾಡೇ ಮಾಡ್ತಾನೆ. ಸಾಧಕರು ಲಕ್ಷದಲ್ಲಿ ಒಬ್ಬರು ಇರ್ತಾರೆ. ಮುಂದೆ ಕೃಷ್ಣನೇ ಹೇಳ್ತಾನೆ, ಬಹು ಜನ್ಮಗಳಲ್ಲಿ ಸಿಗುವಂಥದ್ದು, ಬಹು ಜನರಲ್ಲಿ ಒಬ್ಬರು ಈ ದಾರಿಯಲ್ಲಿ ಬರಬೇಕು ಅಂತ ಆಸೆ ಪಡುವಂಥದ್ದು, ಬಹು ಜನರಲ್ಲಿ ಆ ಆಸೆ ಪಟ್ಟವರಲ್ಲಿ ಒಬ್ಬ ಅದರಲ್ಲಿ ತೊಡಗುವಂಥದ್ದು, ಪ್ರಯತ್ನಪಟ್ಟು ಪ್ರಯತ್ನಪಟ್ಟು ತೊಡಗಿದ ಬಹು ಜನರಲ್ಲಿ ಕಶ್ಚಿದ್ಯತತೆ ಸಿದ್ಧಯೇ ಯತತಾಮಪಿ ಸಿದ್ಧಾನಾಂ ಕಶ್ಚಿನ್ ಮಾಂ ವೇತ್ತಿ. ಹಾಗಾಗಿ ಏನಿದು ಲಕ್ಷಾಂತರ ಜನರಲ್ಲಿ ಒಬ್ರು ಸೆಲೆಕ್ಟ್ ಆಗೋದು ಅಂದ್ರೆ ಅದು ಹಾಗೇನೆ. ಯಾಕೆ ಇಷ್ಟು ಓಪನ್ ಅಪ್ ಆಗಿ ಕೃಷ್ಣ ಬಾಯ್ಬಿಟ್ಟು ಹೇಳ್ತಾ ಇದ್ದಾಗ್ಲೂ ಕೂಡ ಯಾಕೆ ಎಲ್ಲರೂ ಅನುಸರಿಸುವುದಿಲ್ಲ? ಅದಕ್ಕೆ ಹೇಳ್ತಾನೆ, ಸ್ವದೃಶಂ ಸದೃಶಂ ಚೇಷ್ಟತೆ ಪ್ರಕೃತೇ ಸದೃಶಂ, ಸ್ವಭಾವಕ್ಕನುಗುಣವಾಗಿ ಪೂರ್ವ ಸಂಸ್ಕಾರಕ್ಕನುಗುಣವಾಗಿ ಅದು ಪ್ರಯೋಗ ಅಂತ ಅನ್ನೋದು ಕಾರ್ಯರೂಪಕ್ಕೆ ಬರುತ್ತೆ. ಅದರಿಂದಾಗಿ ತನ್ನ ಸ್ವಭಾವಕ್ಕೆ ತಕ್ಕಂತೆ ಪೂರ್ವ ಸಂಸ್ಕಾರಕ್ಕೆ ಒಗ್ಗುವಂತೆ ಅವನು ನಡ್ಕೊಳ್ತಾನೆ. ಅದರಿಂದಾಗಿ ಅವನಿಗೆ ಇಷ್ಟ ಆಗಲ್ಲ ಈ ಮಾತು, ಇದಕ್ಕೆ ವಿರುದ್ಧವಾಗಿ ಯೋಚನೆ ಮಾಡ್ತಾ ಹೋಗುತ್ತೆ, ವಿರುದ್ಧವಾಗಿ ಹೋಗ್ತಾನೆ. ಪ್ರಕೃತಿಂ ಯಾಂತಿ ಭೂತಾನಿ, ಅವನವನ ಪ್ರಕೃತಿಯನ್ನು ಅನುಸರಿಸುತ್ತಾ ಹೋಗ್ತಾನೆ. ಒಳ್ಳೆ ಪ್ರಕೃತಿ ಇದ್ರೆ ಒಳ್ಳೆ ದಾರಿಗೆ ಬರ್ತಾನೆ, ಕೆಟ್ಟ ಪ್ರಕೃತಿ ಇದ್ರೆ ಕೆಟ್ಟ ದಾರಿಗೆ ಬರ್ತಾನೆ. ಈ ಪೂರ್ವ ಸಂಸ್ಕಾರ ಅನ್ನೋದು ಹಲವು ಜನ್ಮಗಳ ಹಿಂದಿನಿಂದ ಬಂದದ್ದು. ಪೂರ್ವ ಅಂದ್ರೆ ಬರೀ ನಿಕಟ ಪೂರ್ವ ಅಂತ ಮಾತ್ರ ಅಲ್ಲ, ನಿರಂತರವಾದ ಪ್ರಯಾಣದಲ್ಲಿ ಆತನ ಜೀವದ ಸಂಸ್ಕಾರ ಏನಿತ್ತೋ ಅದು ಪ್ರಕೃತಿ ಆಗತ್ತೆ. ಅಂತಹ ಪ್ರಕೃತಿಂ ಯಾಂತಿ, ಜೀವ ಸಂಸ್ಕಾರಕ್ಕನುಗುಣವಾಗಿ ಪ್ರಯಾಣ ಸಾಗತ್ತೆ. ನಿಗ್ರಹ ಕಿಂಕರಿಷ್ಯತಿ, ಹೊರಗಿನಿಂದ ಕಟ್ಟುಪಾಡುಗಳಿಂದ ಯಾರನ್ನ ನಿಗ್ರಹಿಸ್ಲಿಕ್ಕಾಗತ್ತೆ? ಯಾರನ್ನೂ ಕೂಡ ಅವರ ಸಾಧನೆಯಿಂದ ತಪ್ಪಿಸ್ಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಇದು ಗೊತ್ತಿದ್ರೆ ನಮ್ಗೆ ಎಷ್ಟೋ ಆಗ್ರಹಗಳು, ವಿಗ್ರಹಗಳು, ಭಾರಿ ಆಕ್ರೋಶಗಳು ಎಲ್ಲ ತನ್ನಿಂದ ತಾನೇ ಕಮ್ಮಿ ಆಗತ್ತೆ. ಬಹಳ ಚಂದದ ಮಾತು, ನಿಗ್ರಹ ಕಿಂಕರಿಷ್ಯತಿ. ಯಾರನ್ನು ಯಾರು ತಡೆಯೋರು? ಅವ್ರಿಗೆ ಓದ್ಬೇಕು ಅಂತಿದ್ರೆ ಅವ್ರು ಓದ್ತಾರೆ, ಅವ್ರಿಗೆ ಸಾಧಿಸ್ಬೇಕು ಅಂತಿದ್ರೆ ಅವ್ರು ಸಾಧಿಸ್ತಾರೆ, ಅವ್ರಿಗೆ ಕರ್ತವ್ಯದಲ್ಲಿ ತೊಡಗಬೇಕು ಅಂತಿದ್ರೆ ತೊಡಗ್ತಾರೆ. ಹಾಗಾದ್ರೆ ನೀವೆಲ್ಲ ಯಾಕೆ ಉಪದೇಶ ಮಾಡುದು? ಆ ಉಪದೇಶ ಮಾಡೋದ್ರಿಂದ ಒಂದು ಟ್ರಿಗರ್ ಆಗ್ಬೇಕಲ್ಲ, ಅವ್ನು ಮಾಡ್ಬೇಕಾಗಿದ್ದಿದ್ರೆ ಮಾಡ್ತಾನೆ ಅಂತ. ಕೆಲವ್ರು ಮಾಡಲ್ಲ ಅಂತಾರೆ ಕೇಳಿದ್ಮೇಲೆ. ಕೆಲವರು ಓ ನಾವು ಮಾಡ್ಬೋದಾ, ಹಾಗಾದ್ರೆ ನನ್ಗೆ ಮಾಡ್ಬೇಕು ಅಂತಿತ್ತು, ನಿಮಗೆ ಹೇಳಿದ್ಮೇಲೆ ನಂಗೆ ಮಾಡ್ಬೇಕು ಅಂತ ಒಂದು ಧೈರ್ಯ ಬಂತು, ನಾನು ಮಾಡ್ತೇನೆ ಅಂತ ಶುರು ಮಾಡ್ತಾರೆ. ಅಂದ್ರೆ ಒಳಗಿರುತ್ತೆ, ಅದಕ್ಕೊಂದು ಸ್ಟಾರ್ಟಪ್, ಒಂದು ಎಕ್ಸಲೇಟರ್ ಕೊಡ್ಬೇಕಿರುತ್ತೆ. ಕೊಟ್ಟ ತಕ್ಷಣ ಸರ್ ಅಂತ ಅವರು ದಾರಿಯಲ್ಲಿ ಹೋಗುದು ಸುಲಭ ಆಗುತ್ತೆ. ಇವತ್ತು ತಡಿಬೋದು, ನಾಳೆ ತಡಿಬೋದು, ಆದ್ರೆ ನಿಗ್ರಹ ಕಿಂಕರಿಷ್ಯತಿ, ಎಷ್ಟು ದಿವಸ ಅಂತ ತಡಿಬೋದು? ಅವ್ರಿಗೆ ಸಿಗ್ಬೇಕಾದ್ದು, ಅವ್ರಿಗೆ ಪಡಿಬೇಕಾದ್ದು ಅವ್ರು ಪಡೆದೇ ಪಡೀತಾರೆ. ನಾನು ಮಾಡಲ್ಲ ಅಂತ ಇದ್ರೂ ಕೂಡ ಅವ್ರು ಮಾಡ್ಬೇಕಾದ ಪ್ರಸಂಗವನ್ನ ಪ್ರಕೃತಿಯ ಒದಗಿಸಿದ್ರೆ ಅವನ ಆ ಹೆಜ್ಜೆಯಲ್ಲಿ ಸಾಗ್ಲೇಬೇಕಾಗತ್ತೆ. ಅದರಿಂದಾಗಿ ಯಾಕೆ ಹಾಗಾದ್ರೆ ಏವಂ ಚೇತ್ ಕಿಮಿತಿ ಮೇ ಮತಂ ನಾನು ತಿಷ್ಠಂತಿ, ಯಾಕೆ ನನ್ನ ಮಾತನ್ನ ಯಾರೂ ಅನುಸರಿಸ್ತಾ ಇಲ್ಲ ಅನ್ನುವ ಪ್ರಶ್ನೆಗೆ ಕೊಟ್ಟ ಉತ್ತರವಾಗಿ ಈ ಶ್ಲೋಕ ಬಂದಿದೆ. ಪ್ರಕೃತಿ ಅದಕ್ಕೆ ಪೂರ್ವ ಸಂಸ್ಕಾರ ಅನ್ನುವ ಅರ್ಥವನ್ನು ಮಾಡಿಕೊಂಡ್ರೆ ಈ ಶ್ಲೋಕದಲ್ಲಿ ಹೇಳಿಕೊರಟ ಸಂಗತಿ ಇನ್ನಷ್ಟು ಸ್ಪಷ್ಟವಾಗುತ್ತೆ ಅಂತ ಗೊತ್ತಾಯಿತು. ಮತ್ತೆ ನಾಳೆಯ ಚಿಂತನೆಯಲ್ಲಿ ಮುಂದಿನ ಶ್ಲೋಕದ ಭಾವವನ್ನು ಮುಂದೆಯೂ ತುಂಬ ಚೆನ್ನಾಗಿ ಆ ಮಾತನ್ನು ಹೇಳಿದ್ದಾರೆ. ಅಂದರೆ ಇಷ್ಟೆಲ್ಲ ನಿಗ್ರಹ ಮಾಡಿದ್ರು ಯಾಕೆ ಅದು ತಡಿಲಿಕ್ಕಾಗಲ್ಲ ಅಂದ್ರೆ ಅದಕ್ಕೇನು ಕಾರಣ ಅನ್ನೋದನ್ನು ಮುಂದಿನ ಶ್ಲೋಕದಲ್ಲಿ ಹೇಳ್ತಾರೆ. ಮತ್ತೆ ನಾಳೆ ಜೊತೆಯಾದಾಗ ಅನುಸಂಧಾನ ಮಾಡೋಣ. ಶ್ರೀ ಹರಿಪ್ರಿಯತ.
ಅದು.